ಹಾಯ್ ಮಕ್ಕಳೇ ಹಾಗೂ ಸ್ನೇಹಿತರೇ, ಇಂದಿನ ತರಗತಿಯಲ್ಲಿ ಲಘು ಗುರುಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಲಘುವನ್ನು ಹೇಗೆ ಗುರುತಿಸ್ತೀವಿ, ಯಾವ ಸಂಕೇತದ ಮೂಲಕ? ಲಘುವಿನ ಸಂಕೇತ ಯು ಆಕಾರದಲ್ಲಿ ಇರುತ್ತದೆ. ಲಘುವಿನ ಸಂಕೇತ ಹೀಗಿರುತ್ತದೆ, ನೆನಪಿಟ್ಕೊಳ್ಬೇಕು. ಹಾಗಿದ್ರೆ ಗುರು, ಗುರುವಿನ ಸಂಕೇತ ಯಾವುದು? ಒಂದು ಗೆರೆ, ನೆನಪಿಟ್ಕೊಳ್ಬೇಕು. ಗುರುವಿನ ಸಂಕೇತ ಒಂದು ಗೆರೆ ಆಗಿರುತ್ತದೆ. ಈ ಮೂಲಕ ನಾವು ಗುರುತಿಸ್ತೀವಿ ಲಘು ಮತ್ತು ಗುರು, ನೆನಪಿಟ್ಕೊಳ್ಬೇಕು. ಹಾಗೆಯೇ ಮಾತ್ರೆ ಲಘು ಗುರು. ಮಾತ್ರೆ ಅ ಎಂಬ ಅಕ್ಷರವನ್ನು ನಾವು ಎಳೆಯದಂತೆ ಮೊಟಕುಗೊಳಿಸದಂತೆ ಉಚ್ಚಾರ ಮಾಡುವುದಕ್ಕೆ ಬೇಕಾಗುವ ಕಾಲವೇ ಒಂದು ಮಾತ್ರಾ ಕಾಲ. ಹಾಗಿದ್ರೆ ಒಂದು ಮಾತ್ರ ಕಾಲ ಅಂದ್ರೆ ಏನಂತ ಗೊತ್ತಾಯ್ತು. ಈಗ ಲಘು ಒಂದು ಮಾತ್ರಾ ಕಾಲದಲ್ಲಿ ಉಚ್ಚಾರ ಮಾಡಲಾಗುವ ಅಕ್ಷರಗಳೆಲ್ಲವೂ ಲಘುಗಳೆನಿಸುವವು. ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡುವ ಅಕ್ಷರಗಳೆಲ್ಲವೂ ಏನಾಗುತ್ತವೆ? ಲಘು ಆಗುತ್ತದೆ, ನೆನ್ಪಿಟ್ಕೋಬೇಕು. ಲಘುವನ್ನು ಇದನ್ನು ನಾವು ಆಗ್ಲೇ ಹೇಳಿದ್ದೀನಿ, ಯು ಆಕಾರದಲ್ಲಿ ಯು ಸಂಕೇತದ ಮೂಲಕ ನಾವು ಗುರುತಿಸ್ತೀವಿ. ಹೀಗೆ ಗುರುತಿಸುವುದು ಒಂದು ವಾಡಿಕೆ, ಒಂದು ಪದ್ಧತಿ ಇದೆ. ವಾಡಿಕೆ ಮೀನ್ಸ್ ಪದ್ಧತಿ, ನೆನ್ಪಿಟ್ಕೊಳ್ಬೇಕು. ಹಾಗೆಯೇ ಇಲ್ಲೊಂದು ನಾನು ಉದಾಹರಣೆ ಕೊಟ್ಟಿದ್ದೀನಿ. ಹೀಗೆ ಅ, ಇ, ಉ, ರು, ಎ, ಓ, ಕ, ಕಿ, ಕು, ಚ, ಟ, ತ, ಕೆ, ಕೋ, ಸು, ಸೋ, ಸೃ, ಕೃ ಇವೆಲ್ಲವುಗಳಿಗೆ, ಈ ಎಲ್ಲ ಅಕ್ಷರಗಳಿಗೂ ಏನ್ ಬರುತ್ತದೆ? ಲಘು ಬರುತ್ತದೆ. ಲಘು ಚಿಹ್ನೆಯನ್ನು ಗುರುತಿಸಿ ಅಲ್ವಾ? ಒಂದು ಉದಾಹರಣೆ ಹಾಗೆ ಗಮನಿಸಿ. ಇಲ್ಲಿ ಗುರು ಎರಡು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳೆಲ್ಲವೂ ಗುರುಗಳೆನಿಸುವವು. ಗುರುಗಳಾಗಿರುವ ಅಕ್ಷರಗಳ ಮೇಲೆ ಗೆರೆ ಹೀಗೆ ಗುರುತಿಸುವುದು ವಾಡಿಕೆ. ನಾನು ಹೇಳಿದ್ನಲ್ಲ, ಇದು ಒಂದು ಗೆರೆ, ಹೀಗೆ ಗುರುತಿಸುವುದು ಒಂದು ವಾಡಿಕೆ, ಒಂದು ಪದ್ಧತಿ ಇದೆ. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆಲ್ಲವೂ ನಾವು ಲಘು ಹಾಕ್ತೀವಿ. ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳೆಲ್ಲವೂ ಗುರುವೆನಿಸುವ ಗುರುವನ್ನು ಗುರುವಿನ ಚಿಹ್ನೆಯನ್ನು ಹಾಕಬೇಕಾಗುತ್ತದೆ, ನೆನ್ಪಿಟ್ಕೊಳ್ಬೇಕು, ಓಕೆನಾ? ಹಾಗೆಯೇ ಗುರುಗಳಾಗುವ ಅಕ್ಷರಗಳು ಯಾವ ಯಾವ ಅಕ್ಷರಗಳಿಗೆ ಗುರುಗಳು ಬರುತ್ತದೆ ನೆನ್ಪಿಟ್ಕೊಳ್ಬೇಕು. ಇಲ್ಲಿ ದೀರ್ಘ ಸ್ವರ, ದೀರ್ಘ ಸ್ವರದಿಂದ ಕೂಡಿದ ಗುಣಿತಾಕ್ಷರಗಳು, ಅನುಸ್ವರ, ವಿಸರ್ಗದಿಂದ ಕೂಡಿದ ಅಕ್ಷರಗಳು, ಒತ್ತಕ್ಷರದ ಹಿಂದಿನ ಅಕ್ಷರ, ವ್ಯಂಜನಾಕ್ಷರದ ಹಿಂದಿನ ಅಕ್ಷರ, ಷಟ್ಪದಿ ಪದ್ಯಗಳಲ್ಲಿ ಬರುವ ಮೂರನೆಯ ಆರನೆಯ ಸಾಲಿನ ಕೊನೆಯಲ್ಲಿರುವ ಅಕ್ಷರ ಲಘುವಾಗಿದ್ದರೂ ಗುರುಗಳೆನಿಸುವವು. ನೆನ್ಪಿಟ್ಕೋಬೇಕು, ಯಾವ್ಯಾವ ಅಕ್ಷರಗಳಿಗೆ ಗುರು ಬರುತ್ತದೆ, ಯಾವ್ಯಾವ ಅಕ್ಷರಗಳನ್ನ ನಾವು ಗುರುವನ್ನಾಗಿ ಗುರುತಿಸಬೇಕು, ಗುರುವಿನ ಸಂಕೇತ ಹಾಕಬೇಕು ಅನ್ನೋದನ್ನು ನೋಡ್ ನೆನ್ಪಿಟ್ಕೊಳ್ಬೇಕು. ಇಲ್ಲಿ ನೋಡಿ ಉದಾಹರಣೆ ಕೊಟ್ಟಿದ್ದೀನಿ. ದೀರ್ಘ ಸ್ವರಾಕ್ಷರಗಳು ಗುರುಗಳಾಗುವುದಕ್ಕೆ ಇವು ದೀರ್ಘಾಕ್ಷರಗಳು ನೆನಪು ನಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು. ಯಾವುದು ಇದು? ಆ, ಇ, ಉ, ರು, ಎ, I, O.
ದೀರ್ಘ ಸ್ವರಾಕ್ಷರಗಳಿಗೂ ಯಾವುದನ್ನು ಯಾವ ಚಿಹ್ನೆಯನ್ನು ಗುರುತಿಸಬೇಕು? ಯಾವ ಸಂಕೇತ? ಗುರುವಿನ ಸಂಕೇತ. ದೀರ್ಘ ಸ್ವರಾಕ್ಷರಗಳು ನೆನಪಿಟ್ಕೊಳ್ಬೇಕು. ಹಾಗೆ ದೀರ್ಘ ಸ್ವರದಿಂದ ಕೂಡಿದ ಗುಣಿತಾಕ್ಷರಗಳು ನೋಡಿ, ಕಾ, ಕೀ, ಚೇ, ಚೈ, ಸೈ, ನಾ, ರೋ, ಸೌ. ದೀರ್ಘ ಸ್ವರದಿಂದ ಕೂಡಿದ ಗುಣಿತಾಕ್ಷರಗಳಿಗೂ ನಾವು ಯಾವ ಸಂಕೇತವನ್ನು ಗುರುತಿಸ್ತೀವಿ? ಗುರುವಿನ ಸಂಕೇತ ನೆನಪಿಟ್ಕೊಳ್ಬೇಕು. ಹಾಗೆ ಅನುಸ್ವರ ವಿಸರ್ಗದಿಂದ ಕೂಡಿದ ಅಕ್ಷರಗಳು, ಅನುಸ್ವರ ವಿಸರ್ಗದಿಂದ ಕೂಡಿದ ಅಕ್ಷರಗಳು ಅದು ಕೂಡ ಯಾವ ಸಂಕೇತ? ಗುರುವಿನ ಸಂಕೇತ. ನೋಡಿ, ಅಂ, ಅಹ, ತಂ, ತಹ, ಸಂ, ಸಹ, ಖಂ, ಇದು ಕೂಡ ಗುರುವಿನ ಸಂಕೇತ. ಗುರುವೆಂದು ಗುರುತಿಸಬೇಕು ಈ ಅಕ್ಷರಗಳಿಗೂ ಸಹ. ಓಕೆನಾ? ಹಾಗೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುವುದಕ್ಕೆ ಇಲ್ಲೊಂದು ನಾನು ಉದಾಹರಣೆ ಕೊಟ್ಟಿದ್ದೀನಿ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಹಿಂಗೆ. ಇಲ್ಲಿ ನೋಡಿ, ಕಲ್ಲು, ಈಗ ಲು ಲು ಒತ್ತಕ್ಷರ, ಇದು ಲು ಲು, ಇದಕ್ಕೆ ಒತ್ತಕ್ಷರ ಇದೆಯಲ್ವಾ, ಇದು ಒತ್ತಕ್ಷರ. ಆದರೆ ಅದರ ಒತ್ತಕ್ಷರದ ಹಿಂದಿನ ಅಕ್ಷರ ಕಕ್ಕೆ ನಾವು ಏನ್ ಮಾಡಬೇಕು? ಗುರು ಅಂತ ಗುರುತಿಸಬೇಕು. ಇಲ್ಲಿ ಲಘು, ಇಲ್ಲಿ ಗುರು. ನೋಡಿ, ಮಣ್ಣು ಅಲ್ವಾ, ಮಾಕೆ ನಾವೇನ್ ಮಾಡಬೇಕು? ಗುರು ಹಾಕಬೇಕು, ನಾಕೆ ಲಘು ಹಾಕಬೇಕು. ಇಲ್ಲಿ ನಿಲ್ಲು ನೋಡಿ, ನೀಕೆ ನಾವು ಗುರು, ಇಲ್ಲಿ ಲಘು. ಮೆತ್ತಗೆ, ಇಲ್ಲಿ ನೋಡಿ ಗುರು, ಇಲ್ಲಿ ಲಘು, ಲಘು ಅಂತ ಗುರುತಿಸಬೇಕಾಗುತ್ತದೆ. ನೆನ್ಪಿಟ್ಕೊಳ್ಬೇಕು. ಒತ್ತಕ್ಷರದ ಹಿಂದಿನ ಅಕ್ಷರ. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರಗಳು ಗುರುಗಳಾಗಿದ್ದು ಉಳಿದವೂ ಲಘುವಾಗಿದ್ದರೆ ಲಘು ಚಿಹ್ನೆಯನ್ನು, ಗುರುವಾಗಿದ್ದರೆ ಗುರುವಿನ ಚಿಹ್ನೆಯನ್ನು ಹಾಕಬೇಕು. ನೆನ್ಪಿಟ್ಕೊಳ್ಬೇಕು. ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ನಾವು ಗುರು ಹಾಕ್ತೀವಿ, ಅದರ ಮುಂದಿನ ಅಕ್ಷರಗಳು ಉಳಿದವು ಅಂದ್ರೆ ಮುಂದಿನ ಅಕ್ಷರಗಳು ಅದು ಲಘುವಾಗಿದ್ರೆ ಲಘು ಚಿಹ್ನೆಯನ್ನು ಹಾಕಬೇಕಾಗುತ್ತದೆ, ಗುರುವಾಗಿದ್ರೆ ಗುರು ಚಿಹ್ನೆಯನ್ನು ಹಾಕಬೇಕಾಗುತ್ತದೆ. ಓಕೆನಾ? ಹಾಗೆ ವ್ಯಂಜನಾಕ್ಷರದ ಹಿಂದಿನ ಅಕ್ಷರ ಗುರುವಾಗುವುದಕ್ಕೆ, ವ್ಯಂಜನಾಕ್ಷರದ ಹಿಂದಿನ ಅಕ್ಷರ ಈಗ ನೋಡಿ, ಕಲ್, ನಿಲ್, ಪಣ್, ತಿನ್, ಮೆಣ್, ಕಾಲ್, ಮೇಲ್, ತಾಯ್, ಇವು ಕೂಡ ಏನಾಗುತ್ತದೆ? ಗುರು ಸಂಕೇತವನ್ನಾಗಿ ಗುರುತಿಸಬೇಕಾಗುತ್ತದೆ, ಗುರು ಎಂದು ಗುರುತಿಸಬೇಕಾಗುತ್ತದೆ. ಓಕೆನಾ? ಉದಾಹರಣೆ ಕೊಟ್ಟಿದ್ದೀನಿ ನಾನಿಲ್ಲೊಂದು, ಯಾವುದು? ಶಾಸ್ತ್ರ. ಇಲ್ಲಿ ನೋಡಿ, ಶಾಸ್ತ್ರ ಇಲ್ಲಿ ನೋಡಿ ಹೇಗಿದೆ. ಇದಕ್ಕೂ ಕೂಡ ನಾವು ಏನ್ ಮಾಡಬೇಕು? ಗುರು ಹಾಕಬೇಕು, ಅನಂತರ ಲಘು. ಇಲ್ಲಿ ಆಕಾಂಕ್ಷ ನೋಡಿ, ಹೀಗೆ ಗೊತ್ತಾಗ್ತಾ ಇದೆಯಾ? ತುಂಬಾ ಸುಲಭವಾಗಿರುತ್ತದೆ. ಇಲ್ಲಿ ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ ಇತ್ಯಾದಿ ಆರು ಜಾತಿಯ ಷಟ್ಪದಿ ಪದ್ಯಗಳಲ್ಲಿ ಬರುವ ಮೂರನೆಯ ಆರನೆಯ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೆ ಗುರು ಅಕ್ಷರವೆಂದೇ ಭಾವಿಸಬೇಕು. ಮೂರು ಮತ್ತು ಆರನೆಯ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೆ ಅದನ್ನು ನಾವೇನಂತ ಗುರುತಿಸಬೇಕು? ಗುರು ಎಂದೇ ಭಾವಿಸಬೇಕು, ಗುರುವೆಂದು ಗುರುತಿಸಬೇಕು. ಹಾಗಾಗಿ ನಾನು ಇಲ್ಲೊಂದು ಉದಾಹರಣೆ ಕೊಟ್ಟಿದ್ದೀನಿ. ಯಾವುದು? ತಿರುಕನೂರುವ ನೂರ ಮುಂದೆ. ಇದು ಭೋಗ ಷಟ್ಪದಿಗೆ ಒಂದು ಉದಾಹರಣೆ ಕೊಟ್ಟಿದ್ದೀನಿ ನಾನಿಲ್ಲಿ. ಇಲ್ಲಿ ನೋಡಿ, ಕೊನೆಯ ಅಕ್ಷರ ಮೂರು ಮತ್ತು ಆರನೇ ಸನೆಯ ಕೊನೆಯ ಅಕ್ಷರ ಗುರು. ಇಲ್ಲಿ ನೋಡಿ, ಸಾರಿ, ಕೊನೆಯ ಅಕ್ಷರ ಗುರುವೆಂದು ಗುರುತಿಸಬೇಕಾಗುತ್ತದೆ. ಓಕೆನಾ? ಹಾಗೆ ಮುಂದೆ ಇಲ್ಲಿ ನೋಡಿ, ಒಂದು ಭಾಮಿನಿ ಷಟ್ಪದಿಗೆ ಒಂದು ಉದಾಹರಣೆ ಕೊಟ್ಟಿದ್ದೀನಿ. ಇಲ್ಲಿನೂ ಸಹ ಹಾಗೆ ಇದೆ. ಗುರು ನೋಡಿ ಕೊನೆಯಲ್ಲಿ, ಗೊತ್ತಾಗ್ತಾ ಇದೆಯಾ? ಇದೆಲ್ಲ ಒಂದು ಉದಾಹರಣೆ. ಮುಂದಿನ ತರಗತಿಯಲ್ಲಿ ಛಂದಸ್ಸಿನ ಬಗ್ಗೆ ಇನ್ನೂ ಹೆಚ್ಚಿನ ವಿವರಣೆಯನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.